ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. ಜಗತ್ತಿನ ಶಕ್ತಿಯಾಗಿರುವಂತಹ ಈ ಭಗವಂತನ ವಾಣಿಗೆ ಮನವನ್ನು ತೆರೆದಿರುವ ಸಮಸ್ತ Janadhwani ಶ್ರೋತೃಗಳಿಗೆ ನಮಸ್ಕಾರ. ಇಂದಿನ ಗೀತಾ ಸುನಾದದ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ ಮತ್ತು ವಿಶೇಷವಾದಂಥ ಸ್ವಾಗತ. ಯಾಕೆ ಅಂದರೆ ಇವತ್ತು ನಾವು ಮೊದಲನೆಯ ಅಧ್ಯಾಯದಿಂದ ಒಂದು ಹೆಜ್ಜೆಯನ್ನು ಮುಂದಕ್ಕಿರಿಸಿ ಇದೀಗ ಎರಡನೆಯ ಅಧ್ಯಾಯಕ್ಕೆ ಕಾಲಿಟ್ಟಿದ್ದೇವೆ. ಎರಡನೆಯ ಅಧ್ಯಾಯದ ಮೊದಲ ಶ್ಲೋಕ, ದ್ವಿತೀಯ ಅಧ್ಯಾಯ ಅಂತಲೂ ಹೇಳುವಂತಹ ಈ ಒಂದು ಅಧ್ಯಾಯಕ್ಕೆ ಸಾಂಖ್ಯಯೋಗ ಅಂಥೇಳಿ ಹೇಳ್ತಾರೆ. ಸಾಂಖ್ಯಯೋಗ ಎಂಬ ಶೀರ್ಷಿಕೆಯಲ್ಲಿರುವಂಥ ಈ ಅಧ್ಯಾಯದಲ್ಲಿ ಗೀತೆಯ ಸಂಪೂರ್ಣ ತಾತ್ಪರ್ಯವನ್ನ ನಾವು ತಿಳಿದುಕೊಳ್ತೇವೆ. ಮೊದಲ ಹತ್ತು ಶ್ಲೋಕಗಳಲ್ಲಿ ಕೃಷ್ಣನ ಪ್ರಭಾವಕ್ಕೆ ಸಂಪೂರ್ಣವಾಗಿ ಅರ್ಜುನನು ಶರಣಾಗುವುದನ್ನ ನಾವಿಲ್ಲಿ ನೋಡಬಹುದು. ಹೀಗೆ ಹತ್ತು ಶ್ಲೋಕಗಳಲ್ಲಿ ಅರ್ಜುನ ಶರಣಾಗುವುದನ್ನು ನಾವು ಕಂಡ್ರೆ, ಹನ್ನೊಂದನೆಯ ಶ್ಲೋಕದಿಂದ ನಲವತ್ತಾರನೆಯ ಶ್ಲೋಕದ ತನಕ ಸಾಂಖ್ಯಯೋಗದ ಬಗ್ಗೆ ಕೃಷ್ಣ ಹೇಳ್ತಾನೆ. ಅಂದ್ರೆ ಸಾಂಖ್ಯ ತತ್ವದ ಹೆಚ್ಚಿನ ವಿವರಣೆ ಇಲ್ಲಿ ಇಲ್ಲದೆ ಹೋದರೂ ಕೂಡ ಅದರ ವಿಚಾರಧಾರೆ ಹೇಗಿರುತ್ತದೆ ಎಂಬುದನ್ನು ಈ ಶ್ಲೋಕ ತಿಳಿಸ್ತದೆ. ಸಾಂಖ್ಯಯೋಗದ ನಲವತ್ತೇಳರಿಂದ ಅರವತ್ತನೆಯ ಶ್ಲೋಕಗಳವರೆಗೆ ಸಂಪೂರ್ಣವಾಗಿ ನಾವು ಕರ್ಮಯೋಗವನ್ನ ಕಾಣಬಹುದಾಗಿದೆ. ಇನ್ನು ಐವತ್ತೈದರಿಂದ ಅರವತ್ತೊಂದನೆಯ ಶ್ಲೋಕದವರೆಗೆ ಸ್ಥಿತಪ್ರಜ್ಞನ ಲಕ್ಷಣವನ್ನ ಇಲ್ಲಿ ಸೂಚಿಸಿದ್ದಾರೆ. ಇನ್ನು ಎಪ್ಪತ್ತೊಂದು ಮತ್ತು ಎಪ್ಪತ್ತೆರಡನೆಯ ಶ್ಲೋಕದಲ್ಲಿ ಬ್ರಾಹ್ಮಿ ಸ್ಥಿತಿಯ ಬಗ್ಗೆ ತಿಳಿಸಲಾಗಿದೆ. ಒಟ್ಟು ಇರುವಂತಹ ಭಗವದ್ಗೀತೆಯ ಹದಿನೆಂಟು ಅಧ್ಯಾಯಗಳಲ್ಲಿ ದೀರ್ಘವಾದಂತಹ ಮತ್ತು ಸುದೀರ್ಘವಾದಂತಹ ಅಧ್ಯಾಯ ಎಂದರೆ ಅದು ಈ ಎರಡನೆಯ ಅಧ್ಯಾಯ ಸಾಂಖ್ಯಯೋಗ. ಹೀಗೆ ಎರಡನೆಯ ಅಧ್ಯಾಯವನ್ನ ನಾವು ಸಂಪೂರ್ಣವಾಗಿ ಗೀತೆಯ ಸಾರ ಅಂಥೇಳಿ ನಾವಿಲ್ಲಿ ಕರೀಬಹುದಾಗಿದೆ. ಈ ಸಾಂಖ್ಯಯೋಗದ ಮೊದಲನೆಯ ಶ್ಲೋಕ ಇಂತಿದೆ. ಸಂಜಯ ಉವಾಚ ತಂ ತಥಾ ಕೃಪಯಾ ವಿಷ್ಠಂ ಅಶ್ರುಪೂರ್ಣಾಕುಲೇಕ್ಷಣಂ ವಿಷೀದಂತಮಿದಂ ವಾಕ್ಯಂ ಉವಾಚ ಮಧುಸೂದನಃ. ಈ ಪ್ರಕಾರದಿಂದ ಮರುಕದಿಂದ ಕೂಡಿದ ಕಂಬನಿ ದುಂಬಿರುವಂತಹ, ಮುಂದೇನು ಮಾಡಬೇಕು ಎಂದು ತಿಳಿಯದೆ ಕಣ್ಣುಗಳಿಂದ ವ್ಯಥೆ ಪಡುತ್ತಿರುವಂಥ ಅರ್ಜುನನನ್ನು ಕುರಿತು ಮಧುಸೂದನ ಹೀಗೆ ಹೇಳಿದನು ಅಂತ ಹೇಳಿ ಸಂಜಯ ಹೇಳ್ತಾ ಇದ್ದಾನೆ. ಇಲ್ಲಿ ಪ್ರಥಮವಾಗಿ ಸಾಂಖ್ಯಯೋಗವನ್ನ ಸಂಜಯ ಉವಾಚದಿಂದ ಆರಂಭ ಆಗಿದೆ. ಹಿಂದಿನ ಮೊದಲನೆಯ ಶ್ಲೋಕ ಕೂಡ ಸಂಜಯನ ಉವಾಚದಿಂದಲೇ ಮುಕ್ತಾಯಗೊಂಡಿತ್ತು. ಈಗ ಮುಂದುವರೆದ ಭಾಗವಾಗಿ ಸಂಜಯ ಹೇಳ್ತಾ ಇದ್ದಾನೆ, ಅರ್ಜುನನಿಗೆ ಏನ್ ಮಾಡಬೇಕು ಅಂತ ಹೇಳಿ ಗೊತ್ತಾಗದೆ ಸುಮ್ಮನೆ ಕೂತ್ಬಿಟ್ಟಿದ್ದಾನೆ. ಅವನನ್ನ ನೋಡಿ ಮಧುಸೂದನ ಅಂದ್ರೆ ಶ್ರೀಕೃಷ್ಣ ಇಂತೆಂದನು ಅಂತ ಹೇಳಿ ಯಾರಿಗೆ ಹೇಳ್ತಾ ಇದ್ದಾನೆ ಸಂಜಯ? ಅವನ ಪಾಲಕನಾಗಿರುವಂಥ, ಅವನ ಪೋಷಕನಾಗಿರುವಂತಹ ಧೃತರಾಷ್ಟ್ರನಿಗೆ, ಕುರುಕುಲ ಸಂಜಾತನಾಗಿರುವಂಥ ಧೃತರಾಷ್ಟ್ರನಿಗೆ ಸಂಜಯ ಹೀಗೆ ಹೇಳ್ತಾ ಇದ್ದಾನೆ. ಇದರ ನಿಜವಾದ ಅರ್ಥ ಏನು ಅಂತಂದ್ರೆ, ನಿಜವಾಗಿಯೂ ಭಗವದ್ಗೀತೆಯ ಸಂಪೂರ್ಣ ಸಂದೇಶ ಇಲ್ಲಿಂದ ಪ್ರಾರಂಭ ಆಗತ್ತೆ. ಮೊದಲನೆಯ ಅಧ್ಯಾಯ ಏನಿದೆ ಅದು ಇದಕ್ಕೊಂದು ಹಿನ್ನೆಲೆಯನ್ನ ಕಲ್ಪಿಸ್ತದೆ. ಹೇಗೆ ಅಂದ್ರೆ, ಒಂದು ಧಾರಾವಾಹಿಯನ್ನು ಅಥವಾ ಯಾವುದೇ ಒಂದು ದೃಶ್ಯಾವಳಿಯನ್ನು ನಾವು ನೋಡುವುದಕ್ಕಿಂತ ಮುಂಚೆ ಹಿಂದಿನ ಸ್ಥಿತಿಯಲ್ಲಿ, ಹಿಂದಿನ ಸಂಚಿಕೆಯಲ್ಲಿ, ಹಿಂದಿನ ಒಂದು ಅಧ್ಯಾಯದಲ್ಲಿ ಹೀಗಾಗಿತ್ತು ಅಂತ ಹೇಳಿ ಹೇಳುವಂಥದ್ದೇನಾಗತ್ತೆ ಅದು ಈ ಒಂದು ಮೊದಲನೆಯ ಅಧ್ಯಾಯದಲ್ಲಿ ನಾವು ಕಾಣಬಹುದಾಗಿದೆ. ಶ್ರೀಕೃಷ್ಣ ಇದ್ದಾನಲ್ಲ, ಆತ ದೊಡ್ಡ ತತ್ವಜ್ಞಾನಿಯಾಗಿದ್ದ, ಆತ ಸ್ಥಿತಪ್ರಜ್ಞನಾಗಿದ್ದ. ಆತನ ಒಂದು ಈ ಮೇರು ಸದೃಶ ವ್ಯಕ್ತಿತ್ವವನ್ನ ತಿಳಿದುಕೊಳ್ಬೇಕಾದ್ರೆ ಅದಕ್ಕೆ ಒಂದು ಸನ್ನಿವೇಶ ಒದಗಬೇಕು. ಆಗ್ಲೇ ಅವನ ಮಹಿಮೆ ಏನು ಅಂಥೇಳಿ ಗೊತ್ತಾಗುವಂಥದ್ದು. ಹೇಗೆ ಅಂದರೆ, ಈ ಕಬ್ಬನ್ನ ಗಾಣದಲ್ಲಿ ಹಿಂಡಿದಾಗ ಮಾತ್ರ ರಸ ಬರುತ್ತೆ, ಚಿನ್ನವನ್ನ ಒರೆಗಲ್ಲಿನ ಮೇಲೆ ತೀಡಿದಾಗ ಮಾತ್ರ ಅದರ ಬಣ್ಣ ಗೊತ್ತಾಗುತ್ತೆ. ಇನ್ನು ತೆಂಗಿನಕಾಯಿ ಅಥವಾ ಎಳನೀರು ಏನಿದೆ ಅದನ್ನ ಕೊಚ್ಚಿದಾಗಲೇ ಅದರ ಒಳಗಡೆ ಇರುವಂಥ ಸಿಹಿ ರಸ ನಮಗೆ ಗೊತ್ತಾಗುವಂಥದ್ದು. ಅದರಂತೆಯೇ ಒಬ್ಬನ ಯೋಗ್ಯತೆ ಹೇಗಿದೆ ಎಂದು ತಿಳಿಯಬೇಕಾದ್ರೆ ಆತನ ಜೀವನದ ಪರೀಕ್ಷಾ ಸಮಯ ಬಂದು ಆ ಒಂದು ಸಮಯದಲ್ಲಿ ಅವನ ವ್ಯಕ್ತಿತ್ವವನ್ನ ಒರೆಗಲ್ಲಿನ ಮೇಲೆ ತಿಕ್ಕಿದಾಗಲೇ ಆತನ ನಿಜವಾದ ಬಣ್ಣ ನಮಗೆ ತಿಳಿಯುವಂಥದ್ದು. ಕುರುಕ್ಷೇತ್ರದ ಈ ಸಮರಾಂಗಣದಲ್ಲಿಯೂ ಕೂಡ ಶ್ರೀಕೃಷ್ಣ ಮತ್ತು ಅರ್ಜುನ ರಥದ ಮೇಲೆ ಕುಳಿತಿದ್ದಾರೆ. ಅರ್ಜುನ ಬಂಧು ಬಾಂಧವರು ಕುರುಕ್ಷೇತ್ರದ ಯುದ್ಧದಲ್ಲಿ ಕೌರವನ ಪಕ್ಷದಲ್ಲಿರುವವರು.
ಹಾಗೆಯೇ ಶ್ರೀಕೃಷ್ಣನ ಅಣ್ಣನಾದ ಬಲರಾಮನ ಮೆಚ್ಚಿನ ಶಿಷ್ಯನೇ ಈ ದುರ್ಯೋಧನ. ನೋಡಿ, ಶ್ರೀಕೃಷ್ಣ ಪಾಂಡವರ ಜೊತೆಯಲ್ಲಿಯೇ ಸದಾ ಇದ್ದರೆ ಕೃಷ್ಣನ ಅಣ್ಣನಾಗಿರುವಂಥ ಬಲರಾಮನ ಮೆಚ್ಚಿನ ಶಿಷ್ಯ ಕೌರವರ ದುರ್ಯೋಧನ. ಹೀಗೆ ಪಾಂಡವರ ಪಕ್ಷದಲ್ಲಿಯೂ ತನ್ನ ತಂಗಿಯ ಮಕ್ಕಳುಗಳು ಇವರೆಲ್ಲ ಇದ್ದಾರೆ. ಹಾಗೆ ಕೌರವರ ಪಕ್ಷದಲ್ಲಿ ಆತನ ಸ್ವತಃ ಅಣ್ಣನೇ ಇದ್ದಾನೆ. ಎರಡರ ಮಧ್ಯೆ ಎಲ್ಲಿ ನಿಲ್ಲುವುದು? ಈ ಯುದ್ಧ ಮಧ್ಯದಲ್ಲಿ ನಿಲ್ಲುವಂತಿಲ್ಲ. ಕೊನೆಯ ತನಕ ಸಾಗಬೇಕು ಒಂದು ಕಡೆ ನಿಂತುಕೊಂಡು. ಈ ಸಮರ ದೇವತೆ ಎರಡೂ ಪಕ್ಷದವರನ್ನೂ ಪಕ್ಷಪಾತವಿಲ್ಲದೆ ಕಬಳಿಸುತ್ತಾಳೆ. ಇದು ಕೃಷ್ಣನಿಗೂ ಗೊತ್ತು. ಆದರೆ ಕೃಷ್ಣ ಈ ಘಟನೆಯನ್ನ ನೋಡುವ ದೃಷ್ಟಿಯೇ ಬೇರೆ. ಶ್ರೀಕೃಷ್ಣ ಇದನ್ನು ಕೇವಲ ಸ್ವಾರ್ಥದ ದೃಷ್ಟಿಯಿಂದ ನೋಡ್ತಾ ಇಲ್ಲ. ಆತನಲ್ಲಿ ಒಂದು ದೂರ ದೃಷ್ಟಿ ಅಡಗಿದೆ. ಧರ್ಮ, ಕರ್ತವ್ಯ, ಸತ್ಯ, ನ್ಯಾಯ ಇಂತೆಲ್ಲ ದೃಷ್ಟಿಗಳಿಂದ ಕೃಷ್ಣ ಇದನ್ನು ಗಮನಿಸ್ತಾ ಇದ್ದಾನೆ. ಆದರೆ ಅರ್ಜುನ ಅರ್ಜುನನಾದರೋ ತನ್ನ ಎಲ್ಲ ಕರ್ತವ್ಯಗಳನ್ನು ಮರೆತು ಮೋಹಕ್ಕೆ ವಶನಾಗಿ ತಾತ್ಕಾಲಿಕ ದೃಷ್ಟಿಯಿಂದ ನೋಡ್ತಾ ಇದ್ದಾನೆ. ಇಲ್ಲಿಯೇ ಅವರಿಬ್ಬರಿಗೂ ಇರುವ ವ್ಯತ್ಯಾಸ ನಮಗೆ ಚೆನ್ನಾಗಿ ಗೊತ್ತಾಗುವಂಥದ್ದು. ಅರ್ಜುನ ಇಲ್ಲಿ ಮರುಕದಿಂದ ಕೂಡಿದ್ದಾನೆ ಅಂತ ಸಂಜಯ ಹೇಳ್ತಾ ಇದ್ದಾನೆ. ಜೀವನದಲ್ಲಿ ದಯೆ ಬೇರೆ, ವ್ಯಾಮೋಹದಿಂದ ಪ್ರೇರಿತವಾದಂಥ ಮರುಕ ಬೇರೆ. ಹೊರಗಡೆಯಿಂದ ನೋಡೋದಕ್ಕೆ ಎರಡು ಒಂದೇ ರೀತಿಯ ಕಾಣುತ್ತೆ. ಸುಣ್ಣದ ನೀರು ಒಂದೇ, ಹಾಲಿನ ಬಣ್ಣವೂ ಒಂದೇ, ಆದರೆ ಅದರ ಗುಣಗಳು ಮಾತ್ರ ಬೇರೆ ಬೇರೆ. ಅದರಂತೆಯೇ ಈ ದಯೆ ಎಂಬುದು ಇದು ನಿಷ್ಪಕ್ಷಪಾತವಾಗಿ ಎಲ್ಲರಿಗೂ ಮರುಕಪಡುವುದು. ವ್ಯಾಮೋಹದಿಂದ ಪ್ರೇರಿತವಾಗಿರುವಂಥ ಮರುಕಕ್ಕೆ ಕಾರಣ ಇವರು ನನ್ನವರು ಎಂದು. ಅರ್ಜುನ ಈಗಾಗಲೇ ಎಷ್ಟೊಂದು ವೇಳೆ ಯುದ್ಧ ಮಾಡಿಲ್ಲ, ಹಲವಾರು ಬಾರಿ ಯುದ್ಧ ಮಾಡಿಬಿಟ್ಟಿದ್ದಾನೆ. ಎಷ್ಟೊಂದು ಜನರನ್ನ ಸಂಹಾರ ಮಾಡಿಲ್ಲ, ನ್ಯಾಯಕ್ಕಾಗಿ ಅದೆಷ್ಟು ಜನರನ್ನ ಕೊಲ್ಲಿಲ್ಲ. ಆದರೆ ಅವನಿಗೆ ಈಗ ಮಾತ್ರ ಹೃದಯದಲ್ಲಿ ಅಳುಕು ಅನ್ನೋದು ಬಂದಿದೆ. ಇದಕ್ಕೆಲ್ಲ ಕಾರಣ ಮಮತೆ. ಮಮತೆಯ ಮಂಜು ಯಾವಾಗ ಮುಚ್ಚಿಕೊಳ್ಳುತ್ತದೋ ಆಗ ತನ್ನ ಕರ್ತವ್ಯವನ್ನೇ ಮರೆತು ಬಿಡ್ತಾನೆ. ಯುಕ್ತಾಯುಕ್ತ ಪರಿಜ್ಞಾನ ಕಳೆದುಕೊಳ್ತಾನೆ. ಅಜ್ಞಾನಿಯಂತೆ ಕಣ್ಣೀರನ್ನ ಕರೀತಾನೆ. ಕಣ್ಣೀರಿಗೆ ಒಂದು ಸ್ಥಾನವಿದೆ, ಕಾಲವಿದೆ, ಅದು ಅನರ್ಘ್ಯ ರತ್ನದಂತೆ ಬೆಳಗುತ್ತದೆ. ಆದರೆ ಈ ಸಮಯದಲ್ಲಿ ಅರ್ಜುನನ ಕಣ್ಣೀರಿಗೆ ಸ್ಥಳವಿಲ್ಲ.
ಇಲ್ಲಿ ಶೋಕದಿಂದ ಕುದಿತಾ ಇದ್ರೂ ಕೂಡ ಬೇಯುತ್ತಿರುವ ಶೋಕಕ್ಕೆ ಉರಿಯಲು ಸೌದೆಯನ್ನ ಒಡ್ಡುತ್ತಿರುವವನೂ ಕೂಡ ಅವನೇ ಅರ್ಜುನ. ಆದರೆ ಅದವನಿಗೆ ಗೊತ್ತೇ ಆಗ್ತಾ ಇಲ್ಲ. ಶ್ರೀಕೃಷ್ಣನೇ ಇದನ್ನೆಲ್ಲ ಹೋಗ್ಲಾಡಿಸ್ಬೇಕು ಅಂಥ ನಿಟ್ಟಿನಲ್ಲಿ ಕೃಷ್ಣ ಮುಂದಿನ ಕಾರ್ಯಗಳನ್ನು ನಡೆಸ್ಕೊಂಡು ಹೋಗ್ತಾನೆ. ಅದು ಹೇಗೆ ನಡೆಸ್ತಾನೆ ಅನ್ನುವಂಥದ್ದನ್ನ ನಾವು ಮುಂದಿನ ಶ್ಲೋಕದಲ್ಲಿ ಗಮನಿಸೋಣ. ಇವತ್ತಿನ ಈ ಒಂದು ಶ್ಲೋಕಕ್ಕೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಕೇಳೋಣ ಬನ್ನಿ. ಹ್ಮ್ ಬಿದ್ದು ಕಿರುಕಲ್ಲೊಂದು ತುಂಬು ಕೆರೆ ಜಲದಲ್ಲಿ, ಬಿದ್ದು ಕಿರುಕಲ್ಲೊಂದು ತುಂಬು ಕೆರೆ ಜಲದಲ್ಲಿ, ಸಲಿಲದಲ್ಲಿ ಅಲೆಯೆದ್ದು ಕೊಂಚ ಕಲ್ಲೋಲ, ಮತ್ತೆ ಶಾಂತತೆ ನೆಲಸಿ ತಿಳಿ ನೀರಲದೆ ಸೊಬಗು, ಮತ್ತೆ ಶಾಂತತೆ ನೆಲಸಿ ತಿಳಿ ನೀರಲದೆ ಸೊಬಗು, ನೀ ಸರೋವರವಾಗು ಮುದ್ದು ರಾಮ, ನೀ ಸರೋವರವಾಗು ಮುದ್ದು ರಾಮ. ಅರ್ಜುನನಿಗೂ ಮಮತೆ ಎಂಬ ಒಂದು ಪುಟ್ಟ ಕಲ್ಲು ಅವನ ಮನಸ್ಸಿನಲ್ಲಿ ಬಿದ್ದು ಇಡೀ ಸರೋವರವೇ ಅಲೆಯೆದ್ದು ವ್ಯಾಮೋಹದಿಂದ ಮರುಕಪಟ್ಟು ಈಗ ಆರ್ದ್ರತೆಯಿಂದ ಕುಳಿತುಕೊಂಡ್ಬಿಟ್ಟಿದ್ದಾನೆ. ಆದರೆ ಮತ್ತೆ ಶಾಂತತೆ ನೆಲೆಸಿದ್ರೆ ತಿಳಿನೀರಲ್ಲಿ ಒಂದು ಸೊಬಗು ಕಾಣುತ್ತೆ. ಹಾಗಾಗಿ ಅರ್ಜುನ, ನೀನು ಸರೋವರನಾಗಬೇಕು ಅನ್ನೋ ಒಂದು ದೃಷ್ಟಿಕೋನದಲ್ಲಿ ಮುದ್ದುರಾಮನೂ ಕೂಡ ನಮಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾನೆ. ಮೋಹವೂ ಸಲ್ಲ, ವ್ಯಾಮೋಹವೂ ಸಲ್ಲ. ಆದರೆ ಮನುಷ್ಯನಿಗೆ ಒಂದು ದಯೆ ಇರಬೇಕು. ದಯೆ ಅದು ಯಾವತ್ತಿದ್ದರೂ ಸಮಷ್ಟಿಯ ಪ್ರಜ್ಞೆ. ಮರುಕ, ಮೋಹ, ವ್ಯಾಮೋಹ ಇವೆಲ್ಲ ಸ್ವಾರ್ಥದ ದೃಷ್ಟಿ. ಇವನ್ನೆಲ್ಲ ನಾವು ತೊರೆದು ಒಂದು ಮಂಗಳಮಯವಾದ ಜೀವನವನ್ನು ನಡೆಸಬೇಕು ಅನ್ನುವಂಥದ್ದೇ ಇಂದಿನ ಕೃಷ್ಣನ ಮತ್ತು ಮುದ್ದುರಾಮನ ಧ್ವನಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.